ಹಾಯ್, ಎಲ್ರಿಗೂ ನಮಸ್ಕಾರ. arasayyanapremaprasanga ನಿಜವಾಗ್ಲೂ ಕೂಡ ಅದ್ಭುತವಾದಂಥ ಒಂದು ಸಿನಿಮಾ. ನನ್ನ ಗೆಳೆಯ ಮಾಲ್ತೇಶು, ನನ್ನ ನೇಬರ್, ಅವನ ಆ್ಯಕ್ಟಿಂಗ್ ಎಲ್ರಿಗೂ ಗೊತ್ತಿದೆ. ಬಹುತೇಕ ರಂಗಭೂಮಿ ಕಲಾವಿದರೇ ಆವರಿಸ್ಕೊಂಡಿರುವಂಥ ಸಿನಿಮಾ. ನಮ್ಮ ಬೆಡೆ ಸತೀಶ್ pdsatish ಅವರಾಗಿರ್ಬೋದು, ಆ, ವಿಜಯ್ ಚೆಂಡೂರ್ ಅವರಾಗಿರ್ಬೋದು, ಎಲ್ಲ ತುಂಬ ದೊಡ್ಡ ಆ, ರಂಗ ರಂಗಭೂಮಿ ಕಲಾವಿದರ ಬಳಗ ಇದೆ. ಈ ಸಿನಿಮಾದ ಗೆಲುವು, ನಿಜವಾದ ಸಿನಿಮಾ ಗೆದ್ದಿದೆ, ಇದು ರಂಗಭೂಮಿ ಕಲಾವಿದರ ಗೆಲುವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಇಡೀ team, hero, heroine, camera work ಆಗಲಿ, ಡೈರೆಕ್ಷನ್ ಆಗಲಿ, ಎಲ್ಲವೂ ಚೆನ್ನಾಗಿದೆ. ಎಲ್ಲೋ ಸಿನಿಮಾ ನೋಡ್ದಂಗೆ ಅನಿಸಿಲ್ಲ. ಯಾವ ಒಂದು ಹಳ್ಳಿಯಲ್ಲಿ ಕೂತ್ಕೊಂಡು ಅವರ ಜೀವನನ ನಾವು ಅನುಭವಿಸಿದಷ್ಟು ನ್ಯಾಚುರಲ್ ಆಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ಆ, ಖುಷಿ ಆಗ್ತಾ ಇದೆ ಕನ್ನಡದಲ್ಲಿ ಈ ರೀತಿಯ ಹೊ- ಹೊಸ ಹೊಸ ಸಿನಿಮಾಗಳು ಬರ್ತಾ ಇರುವಂಥದ್ದು. ಆ, arasayyanapremaprasanga ಸಿನಿಮಾ ನೀವೆಲ್ಲರೂ ನೋಡಿ, ಅರಸಯ್ಯನ ಮತ್ತೆ ಕುಮಾರಿನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. All the very best Arasayyana PremaPrasanga.